ಬಂದಿದ್ದೀವಿ, ಎಲ್ಲ ಮಲ್ಗವ್ರಿ, ಎಲ್ಲ ಮಲ್ಗವ್ರೆ.
ಸ್ವಲ್ಪ ಡೋರ್ ಓಪನ್ ಮಾಡು.
ಹೊರಟ್ವಿ, ಇನ್ನೊಂದು ಒಂದೂವರೆ ಗಂಟೆ ನಮ್ಮ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತೀವಿ. ನಮ್ಮ ತಮ್ಮ ಇವನೇ, ನಾನು ಕರ್ಕೊಂಡು ಹೋಗಕ್ಕೆ ಬರ್ತಾ ಇರೋ ತಮ್ಮ ಇವನೇ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನಿನ್ನೆ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಏನು ಸ್ಪೆಷಲ್ ಇಲ್ಲ, ಮಾಮೂಲಿ. ಹಲೋ, ಮೆಕ್ಡಿಗೆ ಹೋಗಿದ್ವಿ, ಸ್ವಲ್ಪ ಒಂದು ಒನ್ ಅವರ್ ಮಲ್ಕೊಂಬಿಟ್ಟು ಮೆಕ್ಡಿಗೆ ಹೋಗಿದ್ವಿ. ಹೋಗಿ ಒಂದು ಸ್ವಲ್ಪ ಹೊಟ್ಟೆಗೆ ತಿನ್ಕೊಂಬಿಟ್ಟು ಬಂದು ಇಲ್ಲಿ ಕೂತಿದ್ದೀವಿ. ಈಗ ಹತ್ತು ಮುಕ್ಕಾಲು ಟೈಮು, ಇನ್ನು ಒಂದು ಮುಕ್ಕಾಲ್ಗಿರೋದು ಫ್ಲೈಟು. ಮೂರು ಅವರ್ ಐತೆ ಇನ್ನು. ಏನು ಮಾಡೋದೋ ಗೊತ್ತಿಲ್ಲ. ಅಲ್ಲೆಲ್ಲ ಓಡಾಡೋಕೆ ಅಯ್ಯೋ ಸುಸ್ತಾಗಿದೆ, ಯಾರಪ್ಪ ಓಡಾಡೋರು ಅನಿಸುತ್ತೆ. ಮತ್ತು ನಾನು ಎಷ್ಟೊಂದು ಸರಿ ಯಾವಾಗ ಬಂದಾಗ ಹೋದಾಗೂ ಇದೇ ಏರ್ಪೋರ್ಟ್ಗೆ ಬಂದು ಹೋಗೋದು. ಸೊ ಎಲ್ಲ ನೋಡಿದ್ದೀನಿ, ಏನೂ ಇಲ್ಲ, ಸುಮ್ಮನೆ ಕೈ ಕಾಲು ನೋವು ಬರ್ತವೆ ಅಷ್ಟೇ ಹೋದರೆ, ಏನು ತಗೊಳ್ಳಲ್ಲ. ಅದಕ್ಕೆ ನಿಕ್ಕುನು ಎತ್ಕೊ ಎತ್ಕೊ ಅಂತಾನೆ, ಆಗಲ್ತು ಎತ್ಕೊ ಓಡಾಡೋಕ್ಕೆಲ್ಲ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಗೇಟ್ ಹತ್ರ ಬಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ. ನಮ್ಮದು ಗೇಟು ನಂಬರ್ ಇಪ್ಪತ್ತೊಂಬತ್ತು ಬಿ. ಯಾರೋ ಸರೋ ಅಂತ ಸೌಂಡ್ ಮಾಡ್ತಾವ್ರೆ. ಇನ್ನು ಬಂದ್ವಿ. ಈಗ ನಿಕ್ಕುನ ಒಂದು ರೌಂಡು ಮಲಗಿಸ್ತೀನಿ, ಆಮೇಲೆ ಹೊರಡೋದಷ್ಟೆ. ನಿಕ್ಕು ಅಲ್ಲಿ ನೋಡು, ಅಲ್ಲಿ ನೋಡು. ಬಂದ್ವಿ, ಬೋರ್ಡಿಂಗ್ ಎಲ್ಲ ಆಯಿತು ಫ್ಲೈಟ್ ಒಳಗಡೆ. ಇವಾಗ ಡೈರೆಕ್ಟ್ ಬೆಂಗಳೂರು ಹೋಯ್ತಾ ಇರೋದೇ. ಇಲ್ಲಿಂದ ಮೋಸ್ಟ್ಲಿ ಒಂದು ನಾಲ್ಕು ಅವರ್ ಇದೆ ಅನ್ಸುತ್ತೆ. ಹ್ಮ್ ನಾಲ್ಕು ಗಂಟೆ ಇರಬೇಕು, ನಾಲ್ಕು ನಾಲ್ಕೂವರೆ ಗಂಟೆ. ಸಂಜೆ ಏಳು ಗಂಟೆಗೆ ಲ್ಯಾಂಡ್ ಆಗೋದು. ಸೊ ಇಷ್ಟೇ, ಇನ್ನೇನಿಲ್ಲ. ಮಧ್ಯೆ ಏನಾದರೂ ಒಂದು ಊಟ ಕೊಡ್ತಾರೆ, ತಿನ್ಕೊಂಬಿಟ್ಟು ಮಲ್ಕೊಂಬಿಟ್ಟು. ಇವನು ಏನೇನೋ ಮಲ್ಕೊಂತಾನೆ ನಿಕ್ಕೋ, ಸೊ ಅವ್ನು ಮಲಗಿಸ್ಬಿಟ್ಟು ನಾನು ಮಲ್ಕೊಂಬಿಟ್ಟು ಬರ್ತಾ ಇರ್ತೀವಿ. ಬೆಂಗಳೂರಲ್ಲಿ ಬಂದ್ಬಿಟ್ಟು ಸಿಗ್ತೀವಿ. ಆಯ್ತಾ? ಆಯ್ತಾ? ಏನು ಗೊತ್ತಾ ಫ್ರೆಂಡ್ಸ್, ಏರ್ಪೋರ್ಟ್ಗೆ ನನ್ನ ತಮ್ಮ ನಾನು ಕರ್ಕೊಂಡೋಗಕ್ಕೂ ಬಂದಿಲ್ಲ, ಏನೂ ಇಲ್ಲ. ನಾನೇ ಬಂದೆ. ನಾನೇ ಬಂದ್ಬಿಟ್ಟು ಅವನ್ನೇ ನಾನು ಮನೆ ಕರ್ಕೊಂಡೋಯ್ತಾವನಿ, ಪಿಕಪ್ ಮಾಡ್ಕೊಬೇಕಂತ. ಇದೆಲ್ಲೋ ಕೋಣನಕುಂಟೆ ಕ್ರಾಸಿಗೆ ಬಾ ಅಂದ. ಇಲ್ಲಿ ಕ್ಯಾಬ್ ಮಾಡ್ಕೊ ಬಂದ್ಬಿಟ್ಟು ಅವನು ಕಾಯ್ತಾವಿ.
ಬಂದಿರ್ಲಿಲ್ಲ ಅವನು. ನಾನು ಊರಿಗೆ ಬರ್ತೀನಿ ಬಾ ಅಂದ. ಸೊ ಕಾಯ್ತಾ ಇದ್ದೀವಿ, ಎಲ್ಲಿದ್ದಾನೋ ಬರಲಿ ಬರಲಿ ರಾಜ್ಕುಮಾರ, ಮಾಡ್ತೀನಿ ಅವನೇ. ನಾನು ಅಲ್ಲಿಂದ ಬಂದರೆ ನನ್ನ ತಮ್ಮ ಅವನೇ ಕರ್ಕೊಂಡು ಹೋಯ್ತಾನೆ ಅಂದ್ಬಿಟ್ಟು ಅದು ಯಾರಿಗೂ ಬೇರೆ ಹೇಳಲಿಲ್ಲ. ಇವನು ನಾನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ನಲ್ಲ ಕಾ ಅಂತ ಅವನೇ. ನಾನು ನೋಡಿದ್ರೆ ಅದು ವೈಫೈ ಕನೆಕ್ಟ್ ಮಾಡ್ಕೊಂಡಿಲ್ಲ, ಹೊರಗಡೆ ಇರ್ತಾನಲ್ಲ ಅಂದ್ಬಿಟ್ಟು ಬಂದರೆ ಬಂದರು ಬಂದರು ಬರ್ರಿ ಬರ್ರಿ ನಿಮಗೆ ಬಪ್ಪ ಬಾ ಕರ್ಕೊಂಡೋಯ್ತಾನೆ.
ಹಲೋ, ಏನು ವಿಡಿಯೋ ಮಾಡ್ತಿದ್ಯಾ?
ಹ್ಞೂ, ನಿಮ್ ಗುಣಗಾನ ಮಾಡ್ತಾ ಇದ್ದಿ ವಿಡಿಯೋದಲ್ಲಿ, ಕರ್ಕೊಂಡು ಹೋಗ್ ಬರ್ತೀನಿ ಅನ್ಬಿಟ್ಟು ಕೈ ಕೊಟ್ಟ ಅಂದ್ಬಿಟ್ಟು.
ಏನೀಕ ಸಮಾಚಾರ? ಏನೋ
ಏನ್ ಏನ್ ಪ್ಲಾನ್ ಮಾಡಿದ್ದೆ, ಯಾಕೆ ಹಿಂಗ್ ಉಲ್ಟಾ ಹೊಡೆದ್ಬಿಟ್ಟಿದ್ದೀರಿ? ಹೊರಟ್ವಿ, ಇನ್ನೊಂದ ಒಂದೂವರೆ ಗಂಟೆ ನಮ್ಮ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತೀವಿ. ನಮ್ಮ ತಮ್ಮ ಇವನೇ, ನಾನು ಕರ್ಕೊಂಡು ಹೋಗಕ್ ಬರ್ದೇ ಇರೋ ತಮ್ಮ ಇವನೇ. ಅವನ ನಾ ಕರ್ಕೊಯ್ತಾವನಿ ಊರಿಗೆ, ನನ್ನ ಅವ್ನು ಕರ್ಕೋಬೇಕಿತ್ತು. ಏನ್ ಮಾಡಕ್ಕಾಗ್ತದೆ,
ಕಾರಣಾಂತರಗಳಿಂದ
ಕಾರಣಾಂತರಗಳಿಂದ ಬರಕ್ಕಾನಿಲ್ವಂತೆ. ಈಗ ಒಂದೂವರೆ ಗಂಟೆ ಊರಿಗೆ ಸೇರ್ಕತ್ತೀವಿ ಹೋಗಿ. ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಇಲ್ಲೇ ಎಲ್ಲಾರು ಏನಾರು ಉಣ್ಕೊ ಹೋಮ ಅಂತ ನೋಡ್ತಾವಿ. ಯಾಕೆಂದ್ರೆ ಹೋಗಿ ಮಧ್ಯರಾತ್ರಿಲಿ ಅಡುಗೆ ಮಾಡಿ ಯಾರಿಕ್ಕಾರ ನಮಗೆ ನೋಡ್ಬೇಕು. ಇಲ್ಲೆಲ್ಲಾರು ಹೊಟ್ಟೆ ಗಿಟ್ಟೆ ಹಸ್ರೆ ಒಂದು ಚಿನ್ನ ಹೊಟ್ಟೆ ಹಸಿತಿದ್ದವಾ? ಹ್ಞೂ, ಹೊಟ್ಟೆ ಹಸಿತಿದ್ದ ಇಲ್ಲ ಅಂದೆ ಆಗ್ಲೇ, ಈಗ ಹ್ಞೂ ಅಂತ ಇದೀಯೇ. ಹಾಂ ನೋಡುವ ತಡಿ, ಅಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಏನಾರು ತಿನ್ಕೊಂಬಿಟ್ಟು ಹೊರಟದಷ್ಟೇ. ಕತ್ಲೆ ಹೊರಗಡೆ ತೋರ್ಸೋಣ ಅಂದರೆ ಏನು ಕಾಣಲ್ಲ. ಕನಕಪುರ ರೋಡಲ್ಲಿ ತಾನೇ ಹೋಯ್ತಿರೋದು ನಾವೀಗ.
ಹ್ಞೂ
ಹ್ಞೂ, ಕನಕಪುರ ಕನಕಪುರ ಆದಮೇಲೆ ಅಲ್ಗೂರ, ಸಾತ್ನೂರ,
ಕನಕಪುರ ಆದಮೇಲೆ ಸಾತ್ನೂರು, ಕನಕಪುರ ಆದ್ಮೇಲೆ ಸಾತ್ನೂರು.
ಸಾತ್ನೂರ್ಗೆಲ್ವೋದ? ಸಾತ್ನೂರು ಬೇರೆ, ಸಾತ್ನೂರ್ಗೆ ಹೋದವಾ?
ಹ್ಞೂ,
ಹ್ಞೂ, ಕನಕಪುರ, ಸಾತ್ನೂರು, ಅಲ್ಗೂರು, ಆಡ್ಲಿ, ಆಮೇಲೆ ನಮ್ಮೂರು ಹಂಗೆ ಹೋಯ್ತೀವಿ. ಹತ್ರ ಅಂದ್ಬಿಟ್ಟು ಹಿಂಗೆ ಕರ್ಕೊಂಡು ಹೋಗ್ತಾವನೆ. ನೆಂಟ್ರುಗಳು ಬಂದಿರ್ಬೇಕು ಅನ್ಸುತ್ತಲ್ವಾ?
ಇಲ್ಲ ಇಲ್ಲ, ನಾಳೆ ಬರ್ತಾರೆ.
ನಾಳೆ ಬಂದಾರೇನೋ. ಓಕೆ ಓಕೆ, ಎಲ್ಲ ಹಬ್ಬಕ್ಕೆ ಬೇರೆ ಬರ್ತಾರೆ. ನಮ್ಮ ಮಮ್ಮಿ ನಮ್ಮ ಪಪ್ಪ ಅವರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ನೋಡುವ. ಓ, ಈಗ ಬಂದ ಬಾ ಮಗ ಅವರು ಬೇಗ ಬರುತ್ತಿದೆ ಹಾಂ ಅಂತ ಅಂತಂದ್ರು.
ಬೆಳಗ್ಗೆ ಬರೋಕ್ಕಿಲ್ವಾ ಅಂದ್ಬಿಟ್ಟು.
ಏನಂದ್ರೆ ನೋಡುವ. ಬಂದಿದ್ದೀವಿ, ಎಲ್ಲ ಮಲ್ಗವ್ರಿ, ಎಲ್ಲ ಮಲ್ಗವ್ರೆ.
ಹಲೋ, ಸ್ವಲ್ಪ ಡೋರ್ ಓಪನ್ ಮಾಡು.
ಬಿಡು ಹಂಗೆ ಮಾಡು.
ಹಾಂ, ಬರ್ತಾರೆ.
ಏನು ಗೊತ್ತಾ ಫ್ರೆಂಡ್ಸ್, ನಮ್ಮಮ್ಮ ಡೋರ್ ಓಪನ್ ಮಾಡಿದ ತಕ್ಷಣವೇ ನಾವು ಬಂದಿದ್ದೀವಿ ಅಂತ ಅರ್ಗಿಸ್ಕೊಡೋದಕ್ಕೇ ಒಂದು ಹತ್ತು ನಿಮಿಷ ಟೈಮ್ ತೊಗೊಂಡ್ರು. ಫುಲ್ ಹಂಗೆ ನಿಂತ್ಕೊಂಡ್ಬಿಟ್ಟವ್ರು. ನಿಜವಾಗ್ಲೂ ಬಂದಿದ್ದಾಳೋ ಇಲ್ಲ ಕನಸು ಕಾಣ್ತಿದ್ದೀನೋ ಅಂದ್ಬಿಟ್ಟು ಏನೂ ಮಾತಾಡಿಲ್ಲ, ಫುಲ್ ಸುಮ್ಮನೆ ಹಂಗೆ ನಿಂತಿದ್ದು. ಆಮೇಲೆ ಫುಲ್ ಒಳಗಡೆಗೂ ಸೇರಿಸ್ಕೊಂಡಿಲ್ಲ ನಮ್ಮನ್ನ. ಅದು ಏನೇನೋ ಆರತಿ ಅಂತೆ, ಅದಂತೆ, ಇಳಿಯಂತೆ, ಅಲ್ಲಿಂದ ಬಂದಿದೆ ಮಗಿಗೆ ಕಣ್ಣೆಸರಾಗಿರುತ್ತೆ, ಅದಾಗಿರುತ್ತೆ, ಇದಾಗಿರುತ್ತೆ ಅಂದ್ಬಿಟ್ಟು ಒಂದಷ್ಟು ಇಳಿ ತೆಗೀತು. ಎಲ್ಲ ಮುಗಿಸ್ಕೊಂಡು ಮನೆ ಒಳಗಡೆ ಹೋಗೋ ಅಷ್ಟರಲ್ಲೇ ಅರ್ಧ ಗಂಟೆ ಆಯ್ತು ನಮಗೆ. ಸರಿ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಅಲ್ಲಿ ನಮ್ಮ ನಿಕ್ಕು ಅಂತೂ ಈ ಟಚ್ಚು ಮಾಡಿಸ್ಕೊತಿರ್ಲಿಲ್ಲ ಯಾರ ಕೈಲೂ. ಮುಟ್ಟೋಕ್ಕೋದ್ರೂ ಫುಲ್ ಹಿಂಗೆ ದೂರ ದೂರ ಹೋಗುವ, ಮುಟ್ಸ್ಕೊತಾನೂ ಇರಲಿಲ್ಲ. ಏನೋ ಒಂಥರ ಅನ್ನಿಸ್ತಿತ್ತೇನೋ ಅವನಿಗೆ. ಸೊ ಅದಾದಮೇಲೆ ಬೆಳಗ್ಗೆ ಸರಿ ಹೋದ, ಚೆನ್ನಾಗಾದ ಎಲ್ಲರ ಜೊತೆನೂ. ಆವಾಗ ಮಾತ್ರ ಯಾರ ಕೈಲೂ ಮುಟ್ಟಿಸ್ಕೊಳ್ದೇ ಫುಲ್ಲು ದೂರ ದೂರ ಹೋಗ್ತಾ ಇದ್ದ.
ಹ್ಮ್.
ಸೊ ಎಲ್ಲರೂ ಹ್ಯಾಪಿ ಹ್ಯಾಪಿ ಆದರು, ಎಲ್ಲರೂ ಖುಷಿಯಾದರು ಬಂದಿದ್ದಕ್ಕೆ, ಹಬ್ಬನೂ ಇತ್ತಲ್ಲ ಅಂತ ಅಂದ್ಬಿಟ್ಟು.
ಕೋಪ.
ಅಯ್ಯೋ ನೋಡಿ ಎಲ್ಲಿ ಬಂದೀವಿ. ಸದ್ಯಕ್ಕೆ ಇಷ್ಟೇ ಇವತ್ತಿನ ವಿಡಿಯೋ, ಚಿಕ್ಕ ವಿಡಿಯೋ ಇದು. ಸೊ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ವಾಪಸ್ ಐತೀಯಾ? ವಾಪಸ್ ಐತೀಯಪ್ಪ?
ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಲಿಕ್ತೀವಿ.
ಅಲ್ಲಿ ತನಕ
Bye bye.
ಫುಲ್ ಮನೆ ವಿಷಯನೇ
Take care.
Take care. I love you.
ಹ್ಮ್ ಅಪ್ಪ ಬರ್ಲಿ.